Garuda Express, an international courier service.
ತಲೆ ಕೂದಲು ಬಿಳಿಯಾಗೋದಕ್ಕೆ ಹಲವಾರು ಕಾರಣಗಳಿರಬಹುದು. ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇರಬಹುದು, ಅಥವಾ ಬದಲಾಗುತ್ತಿರುವ ಆಹಾರ ಪದಾರ್ಥಗಳು, ಜಂಕ್ ಫುಡ್ಗಳಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಜಾಸ್ತಿ ಜನರು ಬಿಳಿ ಕೂದಲಿನ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ. ಒಮ್ಮೆ ಬಿಳಿ ಕೂದಲು ಬರೋದು ಪ್ರಾರಂಭವಾದ್ರೆ ಮನಸ್ಸಿನಲ್ಲಿ ಒಂದು ಚಿಂತೆ ಉಂಟಾಗುತ್ತೆ. ಇದರಿಂದ ನಾಲ್ಕು ಜನರ ಜೊತೆ ಸೇರೋಕೆ ಮುಜುಗರ ಅನ್ಸುತ್ತೆ. ಇದು ತುಂಬಾ ಜನರ ಸಮಸ್ಯೆ. ಬಿಳಿ ಕೂದಲು ಕಪ್ಪು ಕೂದಲಾಗಿ ಪರಿವರ್ತಿಸೋಕೆ ಅನೇಕ ಹೇರ್ ಡೈಗಳಿದೆ. ಆದ್ರೆ ಕೆಮಿಕಲ್ಸ್ ಅತಿಯಾಗಿ ಇರೋದ್ರಿಂದ ಅದನ್ನ ಬಳಸೋದು ಅಷ್ಟೊಂದು ಒಳ್ಳೇದಲ್ಲ. ಪ್ರಕೃತಿಯಲ್ಲಿ ದೊರೆಯೋ ಪದಾರ್ಥಗಳಿಗೆ ಬಿಳಿ ಕೂದಲನ್ನ ಕಪ್ಪಾಗಿಸೋಕೆ ಅನೇಕ ಉಪಾಯಗಳಿವೆ. ಅದರಲ್ಲಿ ಪ್ರಮುಖವಾದ ಉಪಾಯ ಒಂದು ನಾನ್ ನಿಮ್ಗೆ ಹೇಳ್ತೀನಿ. ಸಾಧಾರಣವಾಗಿ ನಾವು ಅಡುಗೆಯಲ್ಲಿ ಬಳಸೋ ಆಲ್ಗಡ್ಡೆಯನ್ನ ಹೀಗೆ ಉಪಯೋಗಿಸೋದ್ರಿಂದ ಬಿಳಿ ಕೂದಲನ್ನ ಮತ್ತೆ ಕಪ್ಪು ಬಣ್ಣಕ್ಕೆ ಬರೋ ಹಾಗೆ ಮಾಡಬಹುದು. ಅದು ಹೇಗೆ ಅಂತ ನೋಡೋಣ. 5 ದೊಡ್ಡ ಆಲೂಗಡ್ಡೆಯನ್ನ ತೆಗೆದುಕೊಂಡು ತೊಳಿಬೇಕು. ಅದರ ಸಿಪ್ಪೆನ ತೆಗೆದು ಅದೇ ತರ ತೆಗೆದ ಸಿಪ್ಪೆ ಕನಿಷ್ಠ 1 ಕಪ್ ಆಗೋಷ್ಟಿರ್ಬೇಕು. 2 ಕಪ್ ನೀರಲ್ಲಿ ಆ 1 ಕಪ್ ಸಿಪ್ಪೆನ ಹಾಕಿ ಕುದಿಸ್ಬೇಕು. 5 ನಿಮಿಷದ ನಂತರ ಸ್ಟವ್ನ ಕಡಿಮೆ ಮಾಡಿ ಮತ್ 5 ನಿಮಿಷ ಆದ್ಮೇಲೆ ಸ್ಟವ್ನ ಸಿಮ್ಮಲ್ಲಿಟ್ಟು ಮತ್ತೆ 5 ನಿಮಿಷ ಕುದಿಸ್ಬೇಕು. ಮಿಶ್ರಣವನ್ನ ತಣ್ಣಗಾಗಿಸಿದ್ಮೇಲೆ ಆ ನೀರಲ್ಲಿ ಲ್ಯಾವೆಂಡರ್ ಅಥವಾ ರೋಸ್ ವಾಟರ್ ಅನ್ನ 3 ರಿಂದ 4 ಹನಿಗಳಷ್ಟು ಹಾಕ್ಬೇಕು. ಶಾಂಪುವಿನಿಂದ ತಲೆ ಸ್ನಾನ ಮಾಡಿದಾದ್ಮೇಲೆ ಆಲೂಗಡ್ಡೆ ಚಿಪ್ಪಿನ ಮಿಶ್ರಣವನ್ನ ತಗೊಂಡು ತಲೆಗೆ ಅಪ್ಲೈ ಮಾಡಬೇಕು. ಈ ಮಿಶ್ರಣ ಕೂದಲಿನ ಬುಡಕ್ಕೆ ತಲುಪುವಂತೆ ಮಸಾಜ್ ಮಾಡಬೇಕು. ನಂತರ ಹಾಗೇನೆ ಕೂದಲನ್ನ ಆರೋಕ್ ಬಿಟ್ಟು 10 ನಿಮಿಷಗಳ ನಂತರ ಕೂದಲಿನ ಬುಡದಿಂದ ಚೆನ್ನಾಗಿ ತೊಳಿಬೇಕು. ಹೀಗೆ ಮಾಡಿದ್ದಾದ್ರೆ ಸ್ವಲ್ಪವೇ ದಿನಗಳಲ್ಲಿ ನಿಮ್ಮ ಬಿಳಿ ಕೂದಲು ಕಪ್ಪು ಬಣ್ಣಕ್ಕೆ ಪರಿವರ್ತನೆಗೊಳ್ಳೋದು ಖಚಿತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.